ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ನಗರ ಈಗ ಮಾಲಿನ್ಯ ನಗರವಾಗಿ ಬದಲಾಗಿದೆ. Ballari ನಗರದ 7ನೇ ವಾರ್ಡ್ನಲ್ಲಿ ಜನರು ರಸ್ತೆ, ಡ್ರೈನೇಜ್ಗಳ ಉತ್ತಮ ಸೌಲಭ್ಯವಿಲ್ಲದ ಸಮಸ್ಯೆಗಳಿಂದ ಜನರು ಬೇಸತ್ತು ಹೋಗಿದ್ದಾರೆ. ಅನೇಕ ತಿಂಗಳುಗಳಿಂದ ಕಾಮಗಾರಿ ಕೆಲಸಗಳು ಆಮೆಗತಿಯಲ್ಲಿ ಸಾಗುತ್ತಿದ್ದು, ಚರಂಡಿಯ ದುರ್ನಾತದಿಂದ ನಗರದ ಜನರು ತೊಂದರೆಯನ್ನು ಅನುಭವಿಸುವಂತಾಗಿದೆ. ಹಾಗಾದರೆ ಇಷ್ಟೆಲ್ಲ ಸಮಸ್ಯೆಗಳಿರುವುದಾದರೂ ಎಲ್ಲಿ? ನೋಡೋಣ ಬನ್ನಿ. ಹೌದು ಸ್ನೇಹಿತರೆ, Ballari ಜಿಲ್ಲೆಯಲ್ಲಿರುವ 7ನೇ ವಾರ್ಡ್ ರಸ್ತೆಯು ತಗ್ಗುಗುಂಡಿಗಳಿಂದ ಕೂಡಿದ್ದು ಜನಸಾಮಾನ್ಯರಿಗೆ, ನಗರ ನಿವಾಸಿಗಳಿಗೆ ಮತ್ತು ವಾಹನ ಸಂಚಾರರಿಗೆ ರಸ್ತೆಯಲ್ಲಿ ಓಡಾಡಲು ತೊಂದರೆಯಾಗುತ್ತಿದೆ. ಹಲವು ತಿಂಗಳುಗಳಿಂದ ಕಾಮಗಾರಿ ಮಂದಗತಿಯಲ್ಲಿ ಸಾಗುತ್ತಿದ್ದು, ಸರಿಯಾದ ರಸ್ತೆ ನಿರ್ಮಾಣವಾಗದ ಕಾರಣ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಬಾಪೂಜಿ ನಗರದಲ್ಲಿನ ಒಳಚರಂಡಿಯು ತ್ಯಾಜ್ಯ ನೀರಿನಿಂದ ತುಂಬಿಕೊಂಡು ದುರ್ನಾತದ ವಾಸನೆ ಹರಡುತ್ತಿದೆ. ಇದರಿಂದ ದಿನನಿತ್ಯ ಮಕ್ಕಳು, ಹಿರಿಯರು ಹಾಗೂ ಸಾರ್ವಜನಿಕರು ಕೆಮ್ಮು, ನೆಗಡಿ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಇನ್ನು 8ನೇ ವಾರ್ಡ್ ಆಂಧ್ರ ರಸ್ತೆಯಲ್ಲಿ ಕಸ ರಾಶಿ ರಾಶಿಯಂತೆ ಬಿದ್ದಿದ್ದು, ಇದಕ್ಕೆ ಮಹಾನಗರ ಪಾಲಿಕೆಯ ನಿರ್ಲಕ್ಷ್ಯವೇ ಕಾರಣ ಎಂದು ನಗರದ ಜನರು ಹೇಳುತ್ತಿದ್ದಾರೆ.
ಒಂದು ತಿಂಗಳಾಯ್ತಪ್ಪ, ತಿಂಗಳಿದ್ದ ಗೊಜ್ಜಲ್ ನೀರು ಹಂಗೆ ಇರ್ತಾವೆ ನೋಡಿ. ದಿವಸ ಒಂದು ಬರ್ತಾರೆ, 8 ದಿವ್ಸಕ್ಕೆ ಒಂದ್ಸಲ, 15 ದಿವ್ಸಕ್ಕೆ ಒಂದ್ಸಲ ತುಂಬ್ಕೊಂಡು ಹೋಗ್ತಾರೆ.
ಹ್ಞೂ
ಅದು ಹಿಂಗೆ ಹೋಗೋಕ್ಕೆ ದಾರಿ ಇಲ್ಲ ನೀರಿಗೆ, ಇಲ್ಲೇ ನಿಂತ್ಕೊಂಡ್ಬಿಡ್ತಾವೆ ನೀರು.
ಹ್ಞೂ ಈ ಯಾರನ್ನ ಹೇಳಿದ್ರ ಪಾಲಿಕೆಯವರಿಗೆ, ಅಧಿಕಾರಿಗಳಿಗೆ?
ಯಾರು ಬರಲ್ಲಪ್ಪ, ಬರೀ ಅವರು ಗೊಜ್ಜಲ್ ನೀರು ತುಂಬ್ಕೊಂಡು ಬರ್ತಾರೆ, ಹೋಗ್ಬಿಡ್ತಾರೆ ತುಂಬ್ಕೊಂಡು.
ಹ್ಞೂ ತುಂಬ ಸಮಸ್ಯೆ ಮಕ್ಕಳಿಗೆ ಭಾಳ ಇದಾಗುತ್ತೆ ಅದು ವಾಸನೆ.
ಅವಿ
ಹ್ಞೂ.
ಏ ಬಿಮಾರಿ ಆಗ್ಜಾರೆ ಬಾ ಸೊಬ್ಬಿ, ಏನಾನ ಕಾಯಿಲೆ ಬಂದು ಹೋದ್ರೆ ಏನು ಮಾಡ್ಬೇಕು?
ಆಂಧ್ರದಲ್ಲಿ ಈ ಚರಂಡಿಗಳು ಹೋದ್ರೆ ಅದು ಒಂದು ಯಾವ್ದನ್ ಬಿದ್ದರೂ ಕೆಲಸ ಮಾಡ್ಸಲ್ಲ. ಏನು
ಸರ್, ಇವಾಗ ಇದನ್ನ ಏನಂತ ಸರ್ ಇವಾಗ?
ಹೇಳಕ್ ಹೋದ್ರೆ ಇದು ಮಾಡೋಕ್ಕಾಗಲ್ಲ. ಅವ್ರು ಎಲ್ಲಿರ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಲ್ಲಿ ಅವರು ಬಂದ್ರೆ ಮಾತ್ರ ಮಾಡಿಸ್ತಾರೆ, ಇಲ್ಲಂಬಲ್ಲ. ಆದರೂ ಇಷ್ಟುವರೆಗೂ ಒಂದು 3-4 ತಿಂಗಳಾಯ್ತು ಅದು ಬಿದ್ಬಿಟ್ಟು, ಒಂದು ನೀರು ಹೋಗ್ತಿಲ್ಲ, ಏನಿಲ್ಲ. ಅದೊಂದು.
ಸರ್, ಅದು ಮೋರಿ ಬಿದ್ದೆ ಒಂದು 4-5 ತಿಂಗಳು ಸರ್, ಇನ್ನೂ ಬಿದ್ದಿಲ್ಲ.
ಆಮೇಲೆ ಡ್ರೈನೇಜು ಇದಾದ್ರೆ ಕೇರ್ ಮಾಡೋದಿಲ್ಲ. ಎಲ್ಲಿ ಇದು ಏನಿದೆ ಕೇರ್ ಮಾಡಲ್ಲ. ಆಮೇಲೆ ನಾವು ಅವ್ರ ಮನೆಗೆ ಹೋಗ್ತಾ ಇರ್ಬೇಕು ಅಷ್ಟೇ. ಅವ್ರ ಮನೆಗೆ ಹೋದ್ರೆ ಅಲ್ಲಿ ಯಾರು ನಮ್ಮ ರಾಮಂಜನಣ್ಣ ಇದಾರಲ್ಲ, ಅವ್ರ ಮನೆಗೆ ಹೋದ್ರೆ ಅವರೇ ಬರೋ.
ಏನಾರ ನಮ್ಗೆ ಸಿದ್ದರಾಮಯ್ಯ ಸಾಬ್ದವ್ರು ಇದ್ರೆ ಎಷ್ಟು ಸ್ವಲ್ಪ ನಡೀತೈತೆ.
ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಬಂದು ಅವರೇ ಇವತ್ತು ಬೆಳಿಗ್ಗೆ ಬಂದಿದ್ದಾರೆ. ಇವತ್ತು ಬೆಳಿಗ್ಗೆ ಬಂದು ಇದೆಲ್ಲ ನೋಡ್ಕೊಂಬಿಟ್ಟು ಮತ್ತೆ DC ಕ್ಯಾಂಪಲ್ಲಿ ಅಲ್ಲಿ ನೋಡ್ಕೊಂಬಿಟ್ಟು ಅದೆಲ್ಲ ಮಾಡ್ತಾ ಇದಾರೆ, ಇಲ್ಲಂಬಲ್ಲ.
ನಗರದ ಜನರು ಈ ದುರಸ್ಥಿತಿಯನ್ನು ಕಂಡು ತಮ್ಮ ನಗರವನ್ನು ಸರಿಪಡಿಸಬೇಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೀಗೆ ಕಳೆದರೆ ಮುಂದಿನ ದಿನಗಳಲ್ಲಿ ಜನರು ಇನ್ನೂ ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಜನರ ಆರೋಗ್ಯವನ್ನು ಮತ್ತು ನಗರದ ಸ್ವಚ್ಛತೆಯನ್ನು ಕಾಪಾಡಲು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಬೇಕಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.